ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ಅಡ್ಡಗದ್ದೆ ಗ್ರಾಮಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ 19 ಗೋವುಗಳನ್ನು ರಕ್ಷಣೆ ಮಾಡಿದ್ದಾರೆ. ಕೆಳಕೊಪ್ಪ ಗ್ರಾಮದ ಗೋಪಾಲ್ ನಾಯ್ಕ್ ಎಂಬುವವರು ತರ್ ಪರ್ ಕರ್ ಮಾತೃ ಟ್ರಸ್ಟ್ ಗುರುಶಾಲಾ ಒಂದಿವೆ ರಸ್ತೆ, ಅನ್ನಮಲಯ ನಗರ್, ಗುರುವರಾಜಪೇಟೆ, ಅರಕ್ಕನಂ ತಾಲೂಕು, ವೆಲ್ಲೂರು, ತಮಿಳುನಾಡು ಇವರಿಗೆ 19 ಗೋವುಗಳನ್ನು ಮಾರಾಟ ಮಾಡಿದ್ದು, ಅಕ್ರಮವಾಗಿ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ KA 50 B 3920 ಲಾರಿಯನ್ನು ತಡೆದು 19 ಗೋವುಗಳನ್ನು ರಕ್ಷಣೆ ಮಾಡಿದ್ದಾರೆ. ಎಗ್ಗಿಲ್ಲದೆ ಸಾಗುತ್ತಿದೆ ಗೋವುಗಳ ಕಳ್ಳತನ. ಮಲೆನಾಡು ಭಾಗದಲ್ಲಿ ಗೋಮಾಂಸಕ್ಕಾಗಿ ಕಳ್ಳತನ ಮಾಡಿ ಗೋಹತ್ಯೆ ಮಾಡುತ್ತಿದ್ದು, ಚಿಕ್ಕಮಗಳೂರು, ಶೃಂಗೇರಿ, ಮೂಡಿಗೆರೆ, ಎನ್ಆರ್ಪುರ ತಾಲೂಕಿನಲ್ಲಿ ನಿರಂತರವಾಗಿ ಗೋಮಾಂಸ ದಂಧೆ ನಡೆಯುತ್ತಿದೆ. ಕೊಟ್ಟಿಗೆಯಲ್ಲಿ ಕಟ್ಟಿದ್ದ ಗೋವುಗಳನ್ನು ಕಳ್ಳತನ ಮಾಡಿ ಮಾರಣಹೋಮ ಎಗ್ಗಿಲ್ಲದೆ ಸಾಗುತ್ತಿದೆ. ಘಟನೆಯ ಸ್ಥಳಕ್ಕೆ ಮಾಜಿ ಗ್ರಾಮಪಂಚಾಯಿತಿ ಅಧ್ಯಕ್ಷ ಸುಂದ್ರೇಶ್, ರಾಘವೇಂದ್ರ, ಹಂಚಲಿ ಗಿರೀಶ್, ಉಳುವೆ ಗ್ರಾಮಸ್ಥರು ಇದ್ದರು.
ಕೊಟ್ಟ ಪಾರ್ಟಿ ಆನ್ಲೈನ್ ಅಲ್ಲಿ
ಆಧಾರ್ ಕಾರ್ಡ್ ಕೇಳಿದ್ರು ಸರ್, ಕೊಟ್ಟಿದ್ದೀನಿ ಅದಕ್ಕೆ.
ನೀವು ನಾಳೆ ಅಲ್ಲ, ಒಂದು
ಅಪ್ಲಿಕೇಶನ್ ಹಾಕಿ.
ಲೆಟರ್
ಈಗ ನಿಮ್ದು 19 ಜನ ನಿಮ್ಮ ಮನೇಲಿ ಇರಲಿಲ್ಲ. ಇದರಲ್ಲಿ 19 ನಿಮ್ಮ ಮನೇಲಿ
ಏನೋ ಮಾಡಿದ್ರು ನಮ್ಗೆ ಗೊತ್ತಿಲ್ಲ. ಆಧಾರ್ ಕಾರ್ಡ್
ಆದ್ರೆ ಒಂದು ಇನ್ಮೇಲೆ ಯಾರು ಆಧಾರ್ ಕಾರ್ಡ್
ಕೊಡೋದಾಯ್ತು ಸರ್, ಕೊಡೋದು ಬಿಡಿ. ಈಗ ಶಾಲೆ ಫೀಲ್ಡ್ ಅಲ್ಲಿ ಇದ್ದಾವಲ್ಲ, ತುಮಕೂರು ಅಂದಾರಲ್ಲ, ಅದೆಲ್ಲ ಸಮಸ್ಯೆ ಯಾರು ಹೇಳೋರು? ಈಗ ಕೊಡ, ಈಗ ಸಮಸ್ಯೆ ತಂದು ವಾಪಸ್ ಕೊಟ್ಬಿಡ್ತೀವಿ ಸರ್. ಈಗ ನೋಡ್ರಿ, ನಿಮ್ ಜವಾಬ್ದಾರಿ ಏನಿದೆ? ನೀವು ಪಾರ್ಟಿ ಹತ್ರ ಕ್ರಯ ಮಾಡಿದ್ರೆ ಕ್ರಯ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.